Gruhalakshmi ಏಳನೇ ಕಂತಿನ ಹಣದಲ್ಲಿ ಮೂರು ಗುಡ್‌ನ್ಯೂಸ್. ಯಾರಿಗೆಲ್ಲ ಇನ್ನೂ ಸಹ ಆರನೇ ಕಂತಿನ ಹಣ ಬಂದಿಲ್ಲ ಅವರೆಲ್ಲ ಈ ವಿಡಿಯೋನ ಮಿಸ್ ಮಾಡಬೇಡಿ. ಆರನೇ ಕಂತಿನ ಹಣ ಬರದೇ ಇರೋದಕ್ಕೂ ಏಳನೇ ಕಂತಿನ ಹಣದ ಮೂರು ಗುಡ್ ನ್ಯೂಸ್ಗೂ ಏನಪ್ಪ ಸಂಬಂಧ ಅಂತ ನಿಮಗೆ ಅನ್ನಿಸ್ಬೋದು. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನನ್ನ ಅಮ್ಮನಿಗೂ ಆರನೇ ಕಂತಿನ ಹಣ ಬಂದಿಲ್ಲ, ಹಾಗಾಗಿ ನಾನು ಸಹ ಈ ಕೆ ವೈ ಸಿದು ಏನಾದರೂ ಸಮಸ್ಯೆನಾ ಅಂತೆಲ್ಲ ಚೆಕ್ ಮಾಡಿದೆ. ಗ್ರಾಮವನ್ ಕೇಂದ್ರದಲ್ಲೂ ಚೆಕ್ ಮಾಡಿಸಿದೆ, ಆದರೆ ಯಾವುದೇ ಸಮಸ್ಯೆ ಇಲ್ಲ. ಐದನೇ ಕಂತಿನ ತನಕ ಹಣ ಸರಿಯಾಗೇ ಬಂದಿದೆ. ಅಂದ ಮೇಲೆ ಆರನೇ ಕಂತಿನ ಹಣ ಯಾಕೆ ಲೇಟು ಅನ್ನೋದರ ಬಗ್ಗೆ ಮಾಹಿತಿ ಕಲೆಕ್ಟ್ ಮಾಡಿದಾಗ ಗೊತ್ತಾಯಿತು. ಆರನೇ ಕಂತಿನ ಹಣ ಬಿಡುಗಡೆ ಏನೋ ಮಾಡಿದ್ದಾರೆ. ಬಿಡುಗಡೆ ಮಾಡಿದ ದಿನ ಒಂದೇ ದಿನ ಇಪ್ಪತ್ತು ಲಕ್ಷ ಜನಗಳಿಗೆ ಹಣ ಹಾಕಿದ್ದಾರೆ. ಆದರೆ ಅನಂತರದಿಂದ ಒಂದು ಲಕ್ಷ, ಎರಡು ಲಕ್ಷ ಈ ರೀತಿ ಸ್ವಲ್ಪ ಸ್ವಲ್ಪ ಜನಗಳಿಗೆ ಮಾತ್ರ ಹಣವನ್ನು ಜಮಾ ಮಾಡ್ತಾ ಇದ್ದಾರೆ. ಇನ್ನು ಆರನೇ ಕಂತಿನ ಹಣ ಜಮಾ ಮಾಡೋದಕ್ಕೆ ಸರ್ಕಾರ ಈ ಫೆಬ್ರವರಿ ತಿಂಗಳ ಕೊನೆಯ ತನಕ ಸಮಯ ತೆಗೆದುಕೊಂಡಿದೆ. ಯಾಕೆ ಹೀಗೆ ಮಾಡ್ತಿದೆ? ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆ ಹತ್ರ ಬರ್ತಾ ಇದೆಯಲ್ಲ, ಈ ಹಿನ್ನೆಲೆಯಲ್ಲಿ ಏನಾದರೂ ನಿಧಾನ ಮಾಡ್ತಿದ್ದಾರೋ ಗೊತ್ತಿಲ್ಲ. ರಾಜಕೀಯ ಅಂದ ಮೇಲೆ ಜನರನ್ನು ತಮ್ಮತ್ತ ಸೆಳೀಲಿಕ್ಕೆ ಏನಾದರೂ ಉಪಾಯ ಮಾಡಲೇಬೇಕಲ್ಲ. ಅದೇನೇ ಇರಲಿ, ಐದನೇ ಕಂತಿನ ಹಣದವರಿಗೆ ಬೇಗ ಬೇಗ ಜಮಾ ಆಗ್ತಿದ್ದ Gruhalakshmi ಹಣ ಈ ಆರನೇ ಕಂತಿನಲ್ಲಿ ಆಗ್ತಾ ಇಲ್ಲ ಅನ್ನೋದು ಸತ್ಯ. ಇನ್ನು ಏಳನೇ ಕಂತಿನ ಹಣದಲ್ಲಿ ಮೂರು ಗುಡ್‌ನ್ಯೂಸ್ ಇದೆ ಅಂದೆ ಅಲ್ವಾ? ಅದೇನು ಅಂದ್ರೆ, ಮೊನ್ನೆ ವಿಧಾನಸೌಧದ ಮುಂದೆ ಜನಸ್ಪಂದನ ಅನ್ನೋ ಕಾರ್ಯಕ್ರಮ ನಡೀತು. ಅಲ್ಲಿ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಬಂದಿದ್ರು. ಅನ್ನಭಾಗ್ಯದ ಹಣ ಬರದೇ ಇರೋರು, Gruhalakshmi ಹಣ ಬರದೇ ಇರೋರು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಬಹುದಿತ್ತು. ಆದ್ರೆ ಆ ಕಾರ್ಯಕ್ರಮಕ್ಕೆ ಬಂದಿದ್ದು ಕೇವಲ ಇಪ್ಪತ್ತೆರಡು ಸಾವಿರ ಜನ ಅಷ್ಟೇ. ಹಾಗಾದ್ರೆ Gruhalakshmi ಅನ್ನಭಾಗ್ಯದ ಹಣ ಬರದೇ ಇರೋರು ಅಷ್ಟೇ ಮಂದಿನ ಅಂತ ನೀವು ಕೇಳ್ಬೋದು. ಇಲ್ಲ, ಇನ್ನೂ ಸಹ Gruhalakshmiಯ ಒಂದು ಕಂತಿನ ಹಣ ಬರದೇ ಇರೋರು ಐದರಿಂದ ಆರು ಲಕ್ಷ ಜನರಿದ್ದಾರಂತೆ. ಇಲ್ಲಿ ಏನಾಗಿದೆ ಅಂದ್ರೆ, ಕಾರ್ಯಕ್ರಮಕ್ಕೂ ಎರಡು ದಿನ ಮುಂಚೆ ನ್ಯೂಸ್ನಲ್ಲಿ ಅಫಿಷಿಯಲ್ ಟ್ವಿಟರ್ ಪೇಜ್ನಲ್ಲಿ ಈ ಕಾರ್ಯಕ್ರಮದ ಬಗ್ಗೆ ಹಾಕಿರ್ತಾರೆ. ಅದೆಷ್ಟು ಜನಕ್ಕೆ ಈ ಸುದ್ದಿ ತಲುಪಿರುತ್ತೋ ಗೊತ್ತಿಲ್ಲ, ನನಗೂ ಲೇಟ್ ಆಗಿನೇ ಗೊತ್ತಾಗಿದ್ದು, ನಾನು ಸಹ ವಿಡಿಯೋ ಮಾಡಿರಲಿಲ್ಲ. ಈಗ ಆ ಕಾರ್ಯಕ್ರಮದಲ್ಲಿ ಮೂರು ಗುಡ್‌ನ್ಯೂಸ್ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು. ಅದೇನು ಅಂದ್ರೆ, ಆ ಕಾರ್ಯಕ್ರಮಕ್ಕೆ ಬಂದಂತ ಇಪ್ಪತ್ತೆರಡು ಸಾವಿರ ಮಹಿಳೆಯರ ಹತ್ರ ಯಾರಿಗೆಲ್ಲ ಇನ್ನೂ ಸಹ ಒಂದು ಕಂತಿನ ಹಣ ಬಂದಿಲ್ಲ ಅವರ ಹತ್ರ ಮತ್ತೆ ಹೊಸದಾಗಿ ಅರ್ಜಿ ಹಾಕಿಸಿ ಸ್ಪಾಟ್ ಅಲ್ಲಿ ಅಕ್ನಾಲೆಜ್ಮೆಂಟ್ ಪತ್ರವನ್ನು ಸಹ ಆ ಮಹಿಳೆಯರಿಗೆ ಕೊಟ್ಟಿದ್ದಾರೆ. ಜೊತೆಗೆ ಕೆಲವರಿಗೆ ಸ್ಪಾಟ್ ಅಲ್ಲೇ ಹಣ ಬರುವ ರೀತಿ ಸಹ ಮಾಡಿಕೊಟ್ಟಿದ್ದಾರೆ. ಯಾರಿಗೆಲ್ಲ ಸ್ಪಾಟ್ ಅಲ್ಲಿ ಹಣ ಬಂದಿಲ್ಲ ಅಂತವರಿಗೆ ಏಳನೇ ಕಂತಿನ ಹಣ ಬಿಡುಗಡೆಯಾಗುವಾಗ ಎಷ್ಟು ಕಂತಿನ ಹಣ ಬಂದಿಲ್ವೋ ಅಷ್ಟು ಕಂತಿನ ಹಣ ಒಟ್ಟು ಸಿಗುವ ಹಾಗೆ ಮಾಡಬೇಕು ಅಂತ ಅಧಿಕಾರಿಗಳಿಗೆ ತಾಕೀತು ಮಾಡಿದ್ದಾರೆ ಸಿದ್ದರಾಮಯ್ಯ ಸರ್. ಅಂದ್ರೆ ಒಂದು ಕಂತಿನ ಹಣ ಬರದವರಿಗೆ ಏಳನೇ ಕಂತಿದ್ದು ಸೇರಿಸಿ ಹದಿನಾಲ್ಕು ಸಾವಿರ ಹಣ ಜಮಾ ಆಗುತ್ತೆ. ಇನ್ನು ಎರಡನೇ ಗುಡ್‌ನ್ಯೂಸ್, ಕೆಲವರಿಗೆ ತಮ್ಮ Gruhalakshmi ಸ್ಟೇಟಸ್ ಚೆಕ್ ಮಾಡಿದಾಗ ಟ್ಯಾಕ್ಸ್ ಪೇಯರ್ಸ್ ಅಥವಾ ಜಿ ಎಸ್ ಟಿ ಪೇಯರ್ಸ್ ಅಂತ ಬರ್ತಾ ಇತ್ತು. ಆ ಮಹಿಳೆಯರು ಟ್ಯಾಕ್ಸ್ ಪೇಯರ್ಸ್ ಅಲ್ಲದೇ ಇದ್ರೂ ಸಹ ಆ ರೀತಿ ತೋರಿಸ್ತಾ ಇತ್ತಲ್ಲ, ಅದು ಸರ್ಕಾರದ ಟೆಕ್ನಿಕಲ್ ಪ್ರಾಬ್ಲಮ್ನಿಂದ ಆಗಿದ್ದು. ನಾಲ್ಕನೇ ಕಂತಿನ ಹಣದ ತನಕ ಸರಿಯಾಗಿ ಬಂದಿದೆ, ಐದನೇ ಕಂತಿನ ಹಣದಿಂದ ಈ ರೀತಿ ಬರ್ತಾ ಇತ್ತು ಅಲ್ವಾ, ಅದನ್ನು ಕೂಡ ಸರಿಪಡಿಸಲು ಹೇಳಿದ್ದೇನೆ. ಆರನೇ ಕಂತಿನ ಹಣದಿಂದ ಈ ಸಮಸ್ಯೆಯನ್ನು ಪರಿಹಾರವಾಗುತ್ತೆ ಅನ್ನುವ ಭರವಸೆಯನ್ನು ನೀಡಿದ್ದಾರೆ.
ಇನ್ನು ಮೂರನೇ ಗುಡ್‌ನ್ಯೂಸ್, ಯಾರೆಲ್ಲ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಿದ್ದು Gruhalakshmi ಯೋಜನೆಗೆ ಅರ್ಜಿ ಹಾಕಲು ಆಗಿರಲಿಲ್ಲ, ಕೆಲವರು ಅರ್ಜಿಯನ್ನು ಹಾಕಿದ್ರೂ ಹಣ ಬಂದಿಲ್ಲ, ಹೊಸದಾಗಿ ಅರ್ಜಿ ಹಾಕಿರೋರಿಗೂ ಯಾರಿಗೆಲ್ಲ ಹಣ ಬಂದಿಲ್ಲ, ಏಳನೇ ಕಂತಿನ ಹಣದಿಂದ ಸರಿಯಾಗಿ ಎಲ್ಲರಿಗೂ ಹಣ ಬರುತ್ತೆ ಅಂತ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ. ಇದೇ ಈ ಮೂರು ಗುಡ್ ನ್ಯೂಸ್ಗಳು. ಇಷ್ಟೇ ಫ್ರೆಂಡ್ಸ್ ಈ ಹೊತ್ತಿನ ಮಾಹಿತಿ. ನಾನು ಕೊಟ್ಟಂತ ಮಾಹಿತಿ ಇಷ್ಟವಾಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಇದೇ ರೀತಿಯ ಹೊಸ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ವಿಡಿಯೋನ ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you friends.